ಮಹಾರಾಷ್ಟ್ರ ರಾಜ್ಯದ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕರ್ನಾಟಕ ಗಡಿ ರಾಜ್ಯದ ಮಹಾರಾಷ್ಟ್ರದ ಜತ್ತ ವಿಧಾನಸಭಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗೋಪಿಚಂದ ಪಡೋಲ್ಕರ್ ಅವರ ಪರವಾಗಿ ಬೆಳಗಾವಿ ಜಿಲ್ಲೆಯ ಅಥಣಿ ಮತಕ್ಷೇತ್ರದ ಮಾಜಿ ಕೊಳಗೇರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಮಹೇಶ ಕುಮಟಳ್ಳಿಯವರು ಮುಚ್ಚಂಡಿ, ಗುಂಡೇವಾಡಿ, ಉಂಟಾವಡಿ, ಕೋನಜವಾಡಿ, ವಲಸಂಗ, ಪಾಚಾಪುರ ಗ್ರಾಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಮತ ನೀಡಿ ಗೋಪಿಚಂದ ಪಡೋಲ್ಕರ್ ಅವರನ್ನು ಆರಿಸಿ ತರಲು ವಿನಂತಿ ಮಾಡಿದರು. ನಾನು ಅಥಣಿ ಮತಕ್ಷೇತ್ರದ MLA ಇದ್ದಾಗ ಸಾವಿರಾರು ಕೋಟಿ ಅನುದಾನವನ್ನು ತಂದು ಪ್ರತಿ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಿದ್ದೇನೆ. ಇವಾಗಲೂ ಕೂಡ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇರುವುದು ನಾನು ತಂದ ಅನುದಾನದಲ್ಲಿ ಆಗ್ತಾ ಇದೆ. ಅದೇ ರೀತಿ ಜತ ಮತಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ಬಿಜೆಪಿ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರುವ ಗೋಪಿಚಂದ ಪಡೋಲ್ಕರ್ ಅವರನ್ನು ತುಂಬ ಅಂತರ ಮತಗಳಿಂದ ಆರಿಸಿ ತಂದು ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು ಅಂತ ಮತದಾರರಲ್ಲಿ ವಿನಂತಿಸಿಕೊಂಡರು.
ಹೆಂಗ ಆಕೈತಪ್ಪ ಅಂದ್ರೆ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ ಜೋಡಿ ಆದಂಗ ಆಕೈತಿ. ಇಬ್ರು ಜೋಡಿ ಆತಂದ್ರೆ ಬ್ರಿಟಿಷರನ್ನ ಹೆಂಗ ಅಪೋಸ್ ಮಾಡಿದ್ರು, ಹಂಗ ಇವ್ರು ಇಬ್ರು ಕೂಡ್ಕೊಂಡು ಈ ಕ್ಷೇತ್ರ ಒಳಗೆ ಕೆಲಸನೂ ಮಾಡ್ತಾರೋ, ನಿಮ್ಮ ವೈಯಕ್ತಿಕ ಕೆಲಸನೂ ಆಕ್ಕಾವು. ವಿಶೇಷವಾಗಿ ಸರ್ಕಾರಕ್ಕಿಂತಲೂ ಇವ್ರು ಇಂಡಿವಿಜುವಲ್ ಬಂದು ಸರ್ಕಾರ ಇದ್ದಂಗ ಅದಾವ. ಅವ್ರ ಕಡೆ ದವಾಖಾನೆಗಳು ಅದಾವ. ತನು ಮನ ಧನ ಲಕ್ಷ್ಮೀ ಪುತ್ರ ಅದ. ಅದ್ರ ಜೊತೆ ಎಲ್ಲಾರ್ನು ಹಚ್ಕೊಳ್ಳುವಂತದ್ದು ಮನಸ್ಸೈತಿ. ಈಗ ರೊಕ್ಕ ಇದ್ರೂ ಹಚ್ಕೊಂಡು ಕೆಲಸ ಮಾಡುವಂತ ವ್ಯಕ್ತಿ ಅದಾರ. ಇವ್ರ ಮುಖ ನೋಡಿ ನೀವು ಎಲ್ಲರೂ ಲಿಂಗಾಯತ ಸಮಾಜದವ್ರು, ನಾನು ಒಬ್ಬ ಲಿಂಗಾಯತಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಾವು ನಮ್ದು ಇಲ್ಲಿ ಜಾಸ್ತಿ ಅಲ್ಲಿ ತಂಬು ತಂಬು ನಿಲ್ಬೇಕಾದ್ರೆ ಬಂಬು ಬೇಕಲ್ಲ, ಅದು ಮ್ಯಾಗಿನ ಪಡದ ನಿಲ್ಲೋದು ಹೆಂಗದ? ಹಂಗೆ ನೀವು ಆಧಾರ ಸ್ತಂಭ ಇದ್ದಂಗ ನೀವು ಎಲ್ಲ ಪ್ರಯತ್ನ ಮಾಡೋದ್ರಿಂದ ಇನ್ನು 5 ದಿವಸ ನೀವು ಪಕ್ಷ ಸಲುವಾಗಿ ದುಡಿದ್ರಂದ್ರೆ 5 ವರ್ಷ ಇವರು ತಮ್ಮ ಕೆಲಸ ಮಾಡ್ತಾರೆ ಅನ್ನೋ ಅಂಥದ್ದನ್ನು ತಿಳಿಸಿ, ನಾ ಇನ್ನು ಬರೀ ಭಾಷಣ ಬೇಡ, ಆ ಮಾತು ಕೇಳ್ಕೊತಿದ್ವು. ಸ್ಪಷ್ಟ ಅಂದ್ರು ಅವ್ರು, ಇಲ್ಲಿ ನಾವು ಭಾಷಣ ಮಾಡಕ್ಕೆ ಬಂದಿಲ್ಲ, ಇಲ್ಲಿ ಏನು ಸಮಸ್ಯೆ ಅದನ್ನೆಲ್ಲ ತಿದ್ದಕ್ಕೆ ಬಂದಿಲ್ಲ. ಇದು ರಾಜಕಾರಣಿ ಆದಂಥವ್ರಿಗೆ ಇರಬೇಕಾದಂಥ ಒಂದು ಸ್ವಭಾವ. ಆ ಸ್ವಭಾವ ಡಾಕ್ಟರ್ ಅರಳಿ ಅವರಲ್ಲಿ ನಾನು ಕಂಡಿದ್ದೀನಿ. ಅವ್ರು ತಮ್ಮ ಶಕ್ತಿ ತುಂಬಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿ. जत मतदानसभांच्या गौरवान्वित मतदार बांधवला विनंती करतो, आपल्याला सगळा एक अवकाश आहे, एक संधी आहे. कसली संधी, कुठली संधी? एक मत द्या दोन आमदार घ्या.
आणि दोन आमदार.
एक मत द्या, दोन आमदार घ्या. एक आमदार विधान परिषद सदस्य आणि एक आमदार गोपीचंद पडोलकरचं काय बाकीचं 3 वर्ष आहे ते विधान परिषद सदस्य, दुसरे आमदार. एक मत, दोन आमदार. नमस्कार.